ಕೊಡ ಹೋಗ.
ಭಾಳ ಚಲೋ ಆತ್ರಿ ಸಾವ್ಕಾರ, ನಾ ಬರ್ತೀನಿ ರೀ.
ಏ ಯಾಕ ಮೈಯಾಗ ಹೆಂಗೈತೆ? ಬರೋದಷ್ಟೇ ನಿನ್ನ ಮರ್ಜಿ, ಇಲ್ಲಿಂದ ಕಳ್ಸೋದು ಈ ದಾದಾನ ಮರ್ಜಿ.
ಕೂಲ್ ದಾದಾ ಕೂಲ್, ನಾ ಅದಿನಲ್ಲ. ಏ ಜಂಗ್ಲಿ, ತಿಳಿಸಿ ಹೇಳೋಗ, ನಮ್ ರೂಲ್ಸ್ ಏನ್ ರೆಗ್ಯುಲೇಷನ್ ಗೊತ್ತಿಲ್ಲ?
ಏ ಮಾರಯ್ಯ ಕುಂಡ್ರ, ಮಾರಯ್ಯ ಕುಂಡ್ರ ಕುಂಡ್ರು ಕುಂಡ್ರು.
ಜಗ್ಗ ಜಗ್ಗ ಜಗ್ಗ, ನಮ್ಮ ರೂಲ್ಸ್ ಬಗ್ಗೆ ಚಂದಂಗೆ ತಿಳಿಸ್ಬೇಕಲ್ಲೋ ನಿಮ್ಮ ಆಯಿ ಗುಗ್ಯಾ.
ಏ ಜಂಗ್ಲಿ, ನಮ್ ರೂಲ್ಸ್ ಗೊತ್ತಿಲ್ಲ ನಿನಗ?
ಎಲ್ಲ ಕೂತು ತಿಳಿಸ್ತೇನೆ.
ತಿಳಿಸಿ ಹೇಳೋಗ.
ನೋಡಪ್ಪ, ನಮ್ಮ ಸಂಘದ ರೂಲ್ಸ್ ಪ್ರಕಾರ ಅಡ್ಮಿಷನ್ ಫಾರ್ಮ್ 1000 ರೂಪಾಯಿ ಐತಿ, ಕೊಡ್ರಿ ಇಡ್ರಿ ಇಲ್ಲಿ.
ಏ 1000 ರೂಪಾಯಿ ಮೊದಲು ಇಡಲಿ, ಇಡು ಇಡು. ಏ ತಾ.
ಬ್ಯಾಡ ಬಿಡಪ್ಪ, ಬ್ಯಾಡಪ್ಪ ಬಿಡು.
ಶಂಕರಪ್ಪ ರೊಕ್ಕ ತಾರು ಮಾರಯ್ಯ. ತಗೋಪ್ಪ 1000 ರೂಪಾಯಿ ತಗೋ, 9000 ರೂಪಾಯಿ ತಗೋ. ನಡಿ ಹೋಗು ನಡಿ.
ಬಸ್ ಎಲ್ಲಿ ಹೊಂಟಿ ಕುಂದ್ರಲಿ. ನಮ್ದು ಎರಡನೇ ಕಂಡೀಷನ್ ಗೊತ್ತಿಲ್ಲ, 2 ವಾರದ ಅಡ್ವಾನ್ಸ್ ಬಡ್ಡಿ 2000 ರೂಪಾಯಿ ಇಡಲಿ, ಇಡು
ಹಾ, 2000 ರೂಪಾಯಿ
ಹಾ, 2000 ರೂಪಾಯಿನ ತಾಯಿಲ್ಲ ಅಡ್ವಾನ್ಸ್
ಇಡು.
ಹಾ.
ಬಸ್ 2000. ಇನ್ನು ಮೂರನೇ ಕಂಡೀಷನ್ ಹೇಳ್ಬೇಕಂದ್ರ, ನಮ್ಮ ಬಾಡಿ ಕಂಟ್ರೋಲ್ನಾಗ ಉಳಿಬೇಕಂದ್ರ ನಾಲ್ಕರ ಹೇಳಲ್ಲ ವಿಸ್ಕಿ. ಏ ಹೇಳೋಗ. ಏ ಟಿಂಗು, ತುಂಬಾ ನಮ್ಮ ಮಾಮೂಲಿ ಬ್ರ್ಯಾಂಡ್. ಹಾ ತೋರಿ ತೋರಿ, ಜೈ ಬಬ್ಲಾದಿ, ಜೈ ಸದಾಶಿವ ಮುತ್ಯ. ತೋರೆ ತೋರಿ ತೋರಿ.
ಏ ಶಂಕರಪ್ಪ ಜಲ್ದಿ ತಗೋ ಇದೀನ.
ಬ್ಯಾಡ್ರಿಪ್ಪ, ನಾ ಯಾವತ್ತೂ ಕುಡ್ದಿಲ್ರಿಪ್ಪ. ಬ್ಯಾಡ ಬ್ಯಾಡ ಬ್ಯಾಡ್ರಿ ನನಗೆ.
ಶಂಕರಪ್ಪ ನೀ ಕುಡಿದ್ರೆ ಒಂದ್ ಗ್ಲಾಸ್ ವಿಸ್ಕಿ ಕುಡಿತಿ, ಇಲ್ಲ ದಾದಾ ಎದಾಗಿಸಿದ್ದುಕೋ 4 ಗ್ಲಾಸ್ ರಕ್ತ ಕುಡಿತಾನ ಸೋಮ ಕುಡೀನಿ. ಶಂಕರಪ್ಪ ನೀರಾಕು.
ಹಸಿದು ಕುಡ್ದಲ್ಲ ಶಂಕರಪ್ಪ. ಬಾಳ ಬಿರ್ಸು ಬಾಬಾ ನೀನು. ನೀರ್ ತಗೋ, ನೀರ್ ತಗೋ, ನೀರ್ ಕುಡಿ. ಓ ನಿನ್ನ ಅಗ್ಗಲ್ ಹೋಗಲಿ.
ಹಾ ಹಿಂಗ ಬಾ ದಾರಿಗೆ ಬಾಯಿಲೆ ಹೇಳಿದ್ರ ಕೇಳೋ ಮಕ್ಕ ಅಲ್ಲಿ ನೀವು ಗೋಡ ಹೊರ ತಯಾರೈತ್ಲ ಮಾತು ಕೇಳ್ತೀರಿ ನೀವು.
ದಾದಾರ ಅಲ್ಲಿ ಇಟ್ಕೋಬೇಡ್ರಿ, ಕೈಗೆ ತಪ್ಪು ಡಮ್ ಅಂದಿತ್ತು.
ಅಲಾ ಮಗನ ನನ್ನ ಅನಿಸ್ತೀಯ ನೀ ಜಗ್ಗ. ನಮ್ಮ ನಾಲ್ಕನೇ ಕಂಡೀಷನ್ ಹೇಳಿ ಅವಂಗ.
ಏ ಜಂಗ್ಲಿ, ನಮ್ ನಾಲ್ಕನೇ ಕಂಡೀಷನ್ ಗೊತ್ತೈತಿಲ್ಲ ನಿನಗ?
ಹಾ ಕೂತಿದ್ರಿ ಕೂತಿದ್ರಿ.
ಹೇಳ ಹೋಗ. ಇಷ್ಟೆಲ್ಲ ಆದ್ಮೇಲೆ ಸಾಲ ಕೊಡ್ಸಿದ ಜಂಗ್ಲಿಗೆ, ನನಗ, ನಮ್ ದಾದಾಗ ಖುಷಿಗೆ ಏನಿಲ್ಲ?
ಏ ನಮ್ಮ ಎಲ್ಲರಿಗೆ ಖುಷಿ ಕೊಟ್ರನ ಮುಂದೆ ನಿನಗೆ ರೊಕ್ಕ ಸಿಗ್ತಾವ, ಮುಂದಿನ ಅವ್ರ ಚಲ್ತಿ ಆಕತಿ. ಏ ಜಗ್ಗ ಅವಂಗ ಹೇಳು,
ಕೊಡ್ರು ಕೊಡ್ರು.
ಹೇಳ ಅವಂಗ.
ಶಂಕರಪ್ಪ, ಹೌದ್ ಹೌದ್ ಶಂಕರಪ್ಪ, ಖುಷಿ ಕೊಡಬೇಕ, ಜಲ್ದಿ ಕೊಡ್ರಿ ಖುಷಿ.
ಖುಷಿ ಕೊಡ್ಬೇಕ? ಎಷ್ಟ್ ಕೊಡ್ಬೇಕ?
ಏ ಅಷ್ಟಿಷ್ಟ ಅಂತ ಏನಿಲ್ಲ, ಕೊಡು. ತಲೆಗೆ ಒಂದೊಂದ್ ಸಾವಿರ ರೂಪಾಯಿ ಕೊಡು ಕೊಡು.
ಶಂಕರಪ್ಪ 4000 ರೂಪಾಯಿ ಕೊಡು.
ಆತಾತಪ್ಪ, ನನಗೂ ರೊಕ್ಕ ಕೊಳಂಬಿದ್ದಾವು, ಕೊಡ್ತೀನಿ.
ಏ ಎಲ್ಲಾರು ಲೋಕ ಲೋಕನ ಪ್ಯಾಕ್ ಎತ್ರು, ಪಾಟ್ ಪಾಟ್ ಕುಡಿನ, ಬಿಲ್ ತರ್ಸು ಟೈಮ್ ಆಗತ್ತ.
ಏ ಜಗ್ಗ ಮಗನ, ಜಲ್ದಿ ಜಲ್ದಿ ಲೆಕ್ಕ ಮಾಡಿಸ, ಬಿಲ್ ಎಲ್ಲ ಕ್ಲಿಯರ್ ಮಾಡಿಸು, ನಂದು ಅರ್ಜೆಂಟ್ ಕೆಲಸ ಐತಿ, ಹೋಯ್ತು ನಾನು.
ಏ ಮ್ಯಾನೇಜರ, ಬಿಲ್ ತೊಂಬರ್ರಿ, ಬಿಲ್ ಬಿಲ್ ಎಷ್ಟಾತಪ್ಪ ಬಿಲ್ಲು? ಎಲ್ಲ ಕೂಡಿ 4,500 ರೂಪಾಯಿ ಆಗೈತಿ. ಏ ಜಂಗ್ಲಿ, ಪಟ್ನ ಬಿಲ್ ಪೇ ಮಾಡಂತ ಹೇಳ ಹೇಳು.
ಹಾ ಇದೇನು ಬಿಲ್ ಇಟ್ಟುದ್ ಮಾಡ್ರಿ, ಏನ್ ಮಾಡಿದ್ರಿ ಆಗ?
ನೀ ಬರುತ್ತನ ಭಜನಿ ಮಾಡು. ನಾನು 4 ತಾಸು ಕಾದೀವಿ, ಸುಮ್ ಕುಂದ್ರು ಮಕ್ಕಳಲ್ಲ ನಾವು, ಎಲ್ಲ ತಗೊಂಡಾರ. ಏ ಹೇಳ ಜಂಗ್ಲಿ, ಪೇಡ್ ಮಾಡಂತ ಹೇಳ.
ವೇ ಜಂಗ್ಲಿ ಮಕ್ಕಳ್ರ, ಹಿಂಗ ನೀವು ಲೇಟ್ ಮಾಡಿದ್ರಿಪ್ಪ ಅಂದ್ರೆ ಇನ್ನೊಂದು 4 ತರ್ಸ್ಬೇಕತ್ನ.
ಜಲ್ದಿ ಜಲ್ದಿ ಬಿಲ್ ಕೊಡಿಸ್ತೀವೋ ನಾ ಗೋಡ ತೆಗಿಲೋ?
ಬ್ಯಾಟ್ರಿ ದಾದಾ, ಬ್ಯಾಟ್ರಿ ಗೋಡಾನೆ ಒಳಗಿಸ್ರಿ. ಏ ಶಂಕರಪ್ಪ, ಬಿಲ್ ಕೊಡು ಮಾರಯ್ಯ, ಬಿಲ್.
ಏ, ನಾವ್ ಹೋಗ್ಬೇಕು ಕೂಲಿ. ನೀವು ಕುಡಿದ್ರಿ, ನೀವು ಕುಡ್ರಿ ಒಪ್ಪ ಬಿಲ್.
ಸುಮ್ ಕೊಡ್ತೀವೋ ನೆಟ್ಟಾಗಿಸ್ಲು?
ಬ್ಯಾಡ್ರಿ ದಾದಾ, ಬ್ಯಾಡ್ರಿ. ಏ ಶಂಕರಪ್ಪ, ಮೊದಲ ಗರಂ ಗರಂ ಕೊಡು ಮಾರ, ಬಿಲ್ ಕೊಡಪ್ಪ.
ಆಯ್ತು ಆಯ್ತು, ಕೊಡ್ತೀನಿ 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 ಕೊಡ್ತೀನಿ.
ಕೊಡು, ಬಿಲ್ ಕೊಡ.
ಆತಳಪ್ಪ, ಎಲ್ಲ ಬರೀ ಬರಾಯ್ತು. ಇನ್ನೊಂದು 500 ರೂಪಾಯಿ ಟಿಪ್ಸ್ ಕೊಟ್ಬಿಡು. ಏ ಬಾಪ ಇಲ್ಲಿ, ಕೊಟ್ಬಿಡು.
ಆತಲ್ಪ 5,000 ಹತ್ತು. ನಡಿ, ಹೋಗು ನಡಿ.
ಏ ಜಂಗ್ಲಿ, ಕುಂದ್ರು ಕುಂದ್ರ.
ಹಾ. ಕುಂಡ್ರಿ ಶಂಕರಪ್ಪ, ಕುಂಡ್ರ.
ಕಡ್ರಿ, ಹಂಗ ಹೋಗ್ಬಿಡ್ದಾನ. ವಾರ ವಾರ ಕಂಪಲ್ಸರಿ ವಾರದ ಬಡ್ಡಿ ಕೊಡ್ಬೇಕ. ಏ ಜಗ್ಗ, ನಮ್ಮ ವ್ಯವಹಾರದ ಬಗ್ಗೆ ಅವ್ನಿಗೆ ಹೇಳು, ಚೆನ್ನಾಗಿ ತಿಳಿಸಿ ಹೇಳ.
ನಮ್ಮ ವ್ಯವಹಾರ ಗೊತ್ತೈತಿಲ್ಲ ನಿನಗೆ?
ಆ, ಗುರ್ತೈತಿ ಗುರ್ತೈತಿ ಗುರ್ತೈತಿ.
ವಾರ ವಾರ ಬಡ್ಡಿ ಕರೆಕ್ಟ್ ಟೈಮಿಗೆ ತಂದು ಕೊಟ್ಟು ಬಿಡ್ಬೇಕು.
ಕೊಡ್ತು ತಿಳಿದ್ರಿ, ಕೊಡ್ತಾನ್ರಿ ಶಂಕರಪ್ಪ.
ಹಾ.
ವಾರ ವಾರ ಬಡ್ಡಿ ಚುಕ್ತಾ ಮಾಡ್ಬೇಕು.
ಆಯ್ತು ರೀ, ಕೊಡ್ತೀನಿ ಕೊಡ್ತೀನಿ ರೀ, ಎಲ್ಲ ಕೊಡಿಸ್ತೀನಿ ರೀ.
ಆಯ್ತು ನಡ್ರಿ, ಹೋಗ್ಬಿಡ್ರಿ ನಾ.
ಶಂಕರಪ್ಪ, ನಾ ಒಂಚೂರು ಕೆಲಸ ಐತಿ, ನಿಮ್ ಮುಂದೆ ನಾ ಬರ್ತೇನೆ. ಮುಂದೆ ನಡಿ.
ಹಲೋ ಸರ್, ಕೆಲಸ ಆಯ್ತು ರೀ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬ್ಯಾಡ್ರಿ. ಕಮೆಂಟ್ ಮಾಡೋದಂತ್ರು ಮರ್ಯಾಕ ಹೋಗ್ಬ್ಯಾಡ್ರಿ. ಬರ್ರಿ.